ಇವಾಗ ತಾವೆಲ್ಲ ಗಮನಿಸ್ಬೋದು, ವಿಡಿಯೋದಲ್ಲಿ ರಮೇಶ್ ಕತ್ತಿ ಅವರು ಕೊಟ್ಟಂಥ ಏನು ಅವಹೇಳನಕಾರಿ ಹೇಳಿಕೆ ಇಡೀ ಸಮುದಾಯವನ್ನು ಆಕ್ರೋಶಕ್ಕೀಡಾಗಿದೆ. ಮತ್ತು ಅವರ ಏನು ಕರಾಳ ಮುಖ, ಅವರ ಕರಾಳ ಮುಖವನ್ನು ಇಡೀ ರಾಜ್ಯದ ಜನತೆ ಮುಂದೆ ಬಿಚ್ಚಿಟ್ಟಿದ್ದಾರೆ. ಈ ಪ್ರಕರಣದಿಂದಾಗಿ ಇಡೀ ನಿನ್ನೆ ಸಂಜೆ 6ರಿಂದ 7 ಗಂಟೆ ಒಳಗಡೆ ನಾವು Belagavi ಪೊಲೀಸ್ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ನಾವು ವ್ಯಾಪ್ತಿಗೆ ಹೋಗಿ ಅಲ್ಲಿ ಜಾತಿ ನಿಂದನೆ ಪ್ರಕರಣದ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ರಮೇಶ್ ಕತ್ತಿ ಅವರ ಮೇಲೆ ನಾವು ದೂರನ್ನು ಕೊಟ್ಟಿದ್ದೀವಿ. ಮತ್ತು ನಿನ್ನೆ ಒಂದು ಏನಿಲ್ಲ ಅಂದ್ರೂ ಕೂಡ ಅತಿ ವೇಗದಲ್ಲಿ ನಮಗೆ FIR ಕಾಪಿಯನ್ನು ಕೊಟ್ಟಿದ್ದಾರೆ ಅವರು. ಆ ಸಮಯದಲ್ಲಿ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಬಂದು ಸಹಕರಿಸಿ ನಮ್ಮ ಮಾಧ್ಯಮದಲ್ಲಿ FIR copy ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಪ್ರತಿಯೊಬ್ಬರಿಗೂ ತಲುಪಿಸುವ ಒಂದು ಕೆಲಸವನ್ನು ಮಾಡಿದ್ದೀರಾ. ಮತ್ತು ಈ FIR copy Ramesh ಕತ್ತಿ ಅವ್ರನ್ನ ಈ ಏನು ಅಟ್ರಾಸಿಟಿ ಕಾಯ್ದೆಯಡಿ ನಾವು ಪ್ರಕರಣ ದಾಖಲಿಸಿದ್ದು, ಇದನ್ನು ನೀವು ಈ ಕೇಸನ್ನು ಲೂಸ್ ಮಾಡೋ ಅವಶ್ಯಕತೆ ಇಲ್ಲ ನೀವು. ಯಾಕಂದರೆ ಕೇಸು ಭಾಳ ಸಾಕ್ಷ್ಯಾಧಾರಗಳು ಕೂಡ ಸ್ಟ್ರಾಂಗ್ ಅದಾವ. ಆತ ಮಾತಾಡಿದ್ದು ಕೂಡ ಇಡೀ ರಾಜ್ಯದ ಜನತೆಗೆ ಮುಜುಗರ ಉಂಟು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸರ್ವ ಸಮುದಾಯಕ್ಕೂ ಕೂಡ ಆ ರಮೇಶ್ ಕತ್ತಿ ಅವರು ಬೇಸರ ಆಗಿದ್ದಾರೆ. ಯಾಕಂದ್ರೆ ಏನೆಲ್ಲ ಮಾತಾಡ್ತಾ ಬಂದರು ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಕುಟುಂಬದ ಬಗ್ಗೆ, ಜಾರಕಿಹೊಳಿ ಅಂದರೆ ಯಾಕೆ ಟಾರ್ಗೆಟ್ ಮಾಡಿದಂದರೆ ವಾಲ್ಮೀಕಿ ನಾಯಕ ಸಮುದಾಯ ಅನ್ನೋ ನಿಟ್ಟಿನಲ್ಲಿ ಅವ್ರನ್ನ ಈ ರೀತಿ ಟಾರ್ಗೆಟ್ ಮಾಡಿ ಅವರು ಏನೇನೋ ಮಾತಾಡ್ತಾ ಬಂದರು. ನಮಗೆ ಎಷ್ಟೇ ಆಕ್ರೋಶ ಬಂದರೂ ಕೂಡ ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರ ಒಂದು ಸಹನೆ, ಅವರ ಒಂದು ಇರುವಂಥ, ಅವರಲ್ಲಿ ಇರುವಂಥ ಸಿದ್ಧಾಂತ ಮತ್ತು ಸರ್ ನಮ್ಮ ಎಲ್ಲ ಪಕ್ಷಾತೀತವಾಗಿ ಯಾವುದೇ ನಮ್ಮ ಸಮುದಾಯದ ನಾಯಕರಾಗಿರಲಿ, ಅವರಿಗೆ ತುಳಿಯುವಂಥದ್ದಾಗಿರ್ಬೋದು ಮತ್ತು ಈ ರೀತಿ ಸಮುದಾಯವನ್ನು ಕೆಳಮಟ್ಟದಲ್ಲಿ ನೋಡುವಂಥ ಇಂಥ ನೀಚ ಬುದ್ಧಿ ಇರುವಂಥ ನಾಲಾಯಕರಿಗೆ ಬುದ್ಧಿ ಕಲಿಸುವ ನಿಟ್ಟಿನಲ್ಲಿ ನಿನ್ನ ಪ್ರಕರಣ ದಾಖಲು ಮಾಡಿದ್ದೀವಿ. ಮತ್ತು ಆದಷ್ಟು ಬೇಗ ಅವರು ಬಂಧನ ಆಗಬೇಕು, ಯಾವುದೇ ಕಾರಣಕ್ಕೂ ಅವರಿಗೆ ಜಾಮೀನು ಸಿಗಬಾರ್ದು. ಕ್ಯಾಂಪ್ ಪೊಲೀಸ್ ಠಾಣೆ ಆಗಿರ್ಬೋದು ಮತ್ತು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಮತ್ತು ಕೋರ್ಟ್ ನ್ಯಾಯಾಲಯ ನಮಗೆ ಸಮುದಾಯಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು. ಇಲ್ಲಾಂದ್ರೆ ಬೀದಿಗಿಳಿದು ಉಗ್ರವಾದ ಹೋರಾಟ ಮಾಡ್ತೀವಿ. ಇಡೀ ರಾಜ್ಯಾದ್ಯಂತ ಹೋರಾಟ ಕರೆ ಕೊಟ್ಟಿದ್ದಾಗಿದೆ. ಎಲ್ಲ ರಾಜ್ಯದಲ್ಲೂ ತಾಲೂಕುಗಳಲ್ಲೂ ಕೂಡ, ನಮ್ಮ ರಾಜ್ಯದಲ್ಲಿ ಎಲ್ಲ ಜಿಲ್ಲೆ ತಾಲೂಕುಗಳಲ್ಲೂ ಕೂಡ ಹೋರಾಟ ಪ್ರಾರಂಭ ಆಗಿದೆ. ಇನ್ನೂ ಹೋರಾಟ ನಿರಂತರವಾಗಿ ಸಾಗ್ತದೆ. ರಮೇಶ್ ಕತ್ತಿ ಅವರ ಬಂಧನ ಆಗೋವರೆಗೂ ಸಮುದಾಯ ಹಿಂದೆ ಸರಿಯಂಗಿಲ್ಲ. ಇವತ್ತು ತಾವು ಗಮನಿಸ್ತಾ ಇದ್ದೀರಾ, Belagavi ಜಿಲ್ಲಾ ಇವತ್ತು ನಮ್ಮ ಸಮುದಾಯ ಎಲ್ಲ ಮುಖಂಡರು ಇವತ್ತು ಸುರೇಶ್ ಗವನವರಾಗಿರ್ಬೋದು, ಮತ್ತು ನಮ್ಮ ಶೇಖರ್ ಕಾಳೆಯವರಾಗಿರ್ಬೋದು, ಮಂಜುನಾಥ್ ಚಿಕ್ಕಲ್ದಿನಿಯವರಾಗಿರ್ಬೋದು, ಮತ್ತು ನಮ್ಮ ಹಿರಿಯ ಮುಖಂಡರಂತ ಬಾಳೇಶಣ್ಣ ದಾಸನಟ್ಟಿಯವರಾಗಿರ್ಬೋದು, ಮತ್ತು ಇನ್ನು ಹಲವು ನಾಯಕರು ಇವತ್ತು ನಮ್ಮ ಜೊತೆಗೆ ಉಪಸ್ಥಿತರಿದ್ದಾರೆ. ಇಲ್ಲಿ ಬರೀ ನಾಯಕರಿದ್ದಾರೆ, ಪ್ರತಿಯೊಬ್ಬರ ಹಿಂದೆ ಕೂಡ ಅವರವರ ತಂಡ ಇದೆ, ಸಮುದಾಯ ಇದೆ. ಅವರ ಶಕ್ತಿ ನಿಮಗೆ ಗೊತ್ತಿಲ್ಲ. ಅವ್ರನ್ನ ಆಕ್ರೋಶಕ್ಕೆ ಇಷ್ಟು ಈಡಾಗಿ ಮಾಡಿದರೆ ನೀವು ನಮ್ಮ ಈ ಎಲ್ಲ ನಾಯಕರುಗಳು ಬೀದಿಗೆ ಇಳಿದ್ರೆ ರಮೇಶ್ ಕತ್ತಿ ಅವ್ರನ್ನ ಬೆವರುಳಿಸುವಂಥ ಕೆಲಸನ ನಾವು ಮಾಡ್ತೀವಿ. ಇದಕ್ಕೆ ಯಾವುದೇ ಕೇಂದ್ರ ಸರ್ಕಾರ ಇರಲಿ, ಅವ್ರ ರಾಜ್ಯ ಸರ್ಕಾರ ಇರಲಿ, ಯಾರೇ ಇರಲಿ, ಅವ್ರನ್ನ ಉಳಿಸುವಂಥ ಕೆಲಸ ಆಗಬಾರ್ದು. ಆಗಿದ್ದೇ ಆದಲ್ಲಿ ಇಡೀ ರಾಜ್ಯದಲ್ಲಿ ಅಂಥ ನಾಲಾಯಕರಿಗೆ ಬುದ್ಧಿ ಕಲಿಸುವಂಥ ಕೆಲಸ ಸರ್ವ ಸಮುದಾಯದ ಜನ ಮಾಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ನೀವು ವಾಲ್ಮೀಕಿ ಸಮುದಾಯದ ಜಾರಕಿಹೊಳಿ ಬಗ್ಗೆ ಹೇಳಿದ್ರೆ ಅವರು.